ಯಾವುದೇ ಹಳೆಯದ್ದನ್ನು ಕೊಟ್ಟು ಎಲ್ಲ ಹೊಸದನ್ನು ಪಡೆಯಿರಿ. ಈ ಸೀಸನ್ನ ಅತಿ ದೊಡ್ಡ ಎಕ್ಸ್ಚೇಂಜ್ ಆಫರ್ ನಿಮ್ಮ ನೆಚ್ಚಿನ ಸ್ಟೋರ್ಸ್ನಲ್ಲಿ ಮಾತ್ರ. Cookware, non stick ware, crockeries, thermoware ಅಥವಾ ಸಣ್ಣ ಉಪಕರಣಗಳು ಸೇರಿದಂತೆ ಹಳೆಯದ್ದನ್ನು ತನ್ನಿ ಮತ್ತು 75%ನವರೆಗೆ ಡಿಸ್ಕೌಂಟ್ ಪಡೆಯಿರಿ. ಹೊಚ್ಚ ಹೊಸ ಉತ್ಪನ್ನಗಳನ್ನು ಮನೆಗೆ ಕೊಂಡೊಯ್ಯಿರಿ. ಹೌದು, ನೀವು ಕೇಳಿದ್ದು ನಿಜ. ಎಕ್ಸ್ಚೇಂಜ್ ಮೇಲೆ 75%ನವರೆಗೆ ರಿಯಾಯಿತಿ. Don't wait. ಹಳೆಯದ್ರೊಂದಿಗೆ ಒಳಗೆ ಬನ್ನಿ ಮತ್ತು ಹೊಸದ್ರೊಂದಿಗೆ ಹೊರಗೆ ಹೆಜ್ಜೆ ಇಡಿ. ಇದು ಜುಲೈ 1ರಿಂದ 31ರವರೆಗಿನ ಸೀಮಿತ ಅವಧಿಯ ಕೊಡುಗೆ. ನ್ಯಾಷನಲ್ ಮಾರ್ಟ್, ಇಂಡಿಯಾ ಕಾ ಹೈಪರ್ ಮಾರ್ಟ್, ಬೀದರ್, ಗುಂಪಾ, ಹೈದರಾಬಾದ್ ರಿಂಗ್ ರೋಡ್.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸುದ್ದಿ ಸಮಯ ನ್ಯೂಸ್ ಚಾನಲ್, ಇದು ಲೋಕಲ್ ಎಕ್ಸ್ಪ್ರೆಸ್. ನಾನು ಮಹರ್ದು ರಾಕುಳ್ಗಿ. ಮತ್ತೆ ಒಂದಿಷ್ಟು ಹೊಸ ಹೊಸ ಸುದ್ದಿಗಳನ್ನು ತೆಗೆದುಕೊಂಡು ನಾವು ನಿಮ್ಮ ಮುಂದೆ ಬರ್ತಾ ಇದ್ವಿ. ಈ ದಿನದ ಪ್ರಮುಖ ಹೆಡ್ಲೈನ್ಸ್ಗಳನ್ನು ನೋಡ್ಕೊಂಡು ಬರೋಣ. ದ್ವಿಚಕ್ರ ವಾಹನಕ್ಕೆ ಟ್ಯಾಂಕರ್ ಡಿಕ್ಕಿ, ಓರ್ವ ಸ್ಥಳದಲ್ಲೇ ಸಾವು. ಬಸವಕಲ್ಯಾಣ ತಾಲೂಕಿನ ರಾಜೇಶ್ವರ ಗ್ರಾಮದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಡೆದ ದುರ್ಘಟನೆ. ವಾಹನ ಸವಾರ ಗಾಳಪ್ಪ ಸ್ಥಳದಲ್ಲೇ ಸಾವು. ಗಾಯಗೊಂಡ ವಿಶ್ವನಾಥನಿಗೆ ಬೀದರ್ ಬ್ರಿಮ್ಸ್ನಲ್ಲಿ ಚಿಕಿತ್ಸೆ. ನಗರದ ಪ್ರಜಾಪಿತ ಬ್ರಹ್ಮಾಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಜರುಗಿದ ಪತ್ರಿಕಾ ದಿನಾಚರಣೆ. ಪತ್ರಕರ್ತರಿಗೆ ಶಾಂತಿ ನೆಮ್ಮದಿ ಬಹಳ ಮುಖ್ಯ. ಏಕತೆ, ಶಾಂತಿ ಮತ್ತು ವಿಶ್ವಾಸವನ್ನು ವೃದ್ಧಿಸುವಲ್ಲಿ ಪತ್ರಕರ್ತರ ಪಾತ್ರ ಹಿರಿದು. ಬಿಕೆ ಪ್ರತಿಮಾ ಬೆಹೆಂಜಿ. ಚಿಟಗುಪ್ಪ ಪಟ್ಟಣದಲ್ಲಿ ತಡರಾತ್ರಿವರೆಗೆ ಜರುಗಿದ ಹುಲಿ ಸವಾರಿ ಮೆರವಣಿಗೆ. ಮೊಹರಂ ಹಬ್ಬದ ಬಳಿಕ ಪಟ್ಟಣದಲ್ಲಿ ಜರುಗುವ ವಿಶಿಷ್ಟ ಮೆರವಣಿಗೆ. ಮೆಹಬೂಬ್ ಸುಬಾನಿ ದರ್ಗಾದಿಂದ ಹುಸೇನ್ ಬಾಷಾ ಪೀರ್ವರೆಗೆ ನಡೆದ ಜುಲೂಸ್. ನೂರಾರು ಜನರು ಭಕ್ತಿಯಿಂದ ಭಾಗಿ. ಪಂಚ ಗ್ಯಾರಂಟಿ ಯೋಜನೆಗಳ ಕುರಿತ ವಸ್ತು ಪ್ರದರ್ಶನಕ್ಕೆ ಚಾಲನೆ. ಜಿಲ್ಲಾ ವಾರ್ತಾ ಇಲಾಖೆ ವತಿಯಿಂದ ನಗರದ ಬಸ್ ನಿಲ್ದಾಣದಲ್ಲಿ ಗ್ಯಾರಂಟಿ ಯೋಜನೆ ಕುರಿತ ಸಮಗ್ರ ಮಾಹಿತಿ. ಗಮನ ಸೆಳೆಯುತ್ತಿರುವ ಸಿಎಂ ಸಿದ್ದರಾಮಯ್ಯ ಪುಸ್ತಕ ನೀಡುತ್ತಿರುವ ಪುತ್ಥಳಿ, ಸೆಲ್ಫಿ ತೆಗೆದುಕೊಳ್ಳುತ್ತಿರುವ ಜನತೆ. ಇಂದಿನ ಒಂದಿಷ್ಟು ವಾರ್ತೆಗಳ ವಿವರಗಳನ್ನು ನೋಡ್ಕೊಂಡು ಬರೋಣ. ದ್ವಿಚಕ್ರ ವಾಹನವೊಂದಕ್ಕೆ ಟ್ಯಾಂಕರ್ ಡಿಕ್ಕಿ ಹೊಡೆದ ಪರಿಣಾಮವಾಗಿ ಒಬ್ಬ ವ್ಯಕ್ತಿ ಸ್ಥಳದಲ್ಲೇ ಸಾವನ್ನಪ್ಪಿದ್ದು, ಓರ್ವ ಗಾಯಗೊಂಡಿರುವ ಘಟನೆ ಬಸವಕಲ್ಯಾಣ ತಾಲೂಕಿನ ರಾಜೇಶ್ವರ ಗ್ರಾಮದ ಬಳಿ ಇರುವಂಥ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಜರುಗಿದೆ. ಮುಂದೆ ಹೋಗುತ್ತಿದ್ದ ವಾಹನಕ್ಕೆ ಹಿಂಬದಿಯಿಂದ ಬಂದ ಟ್ಯಾಂಕರ್ ಡಿಕ್ಕಿ ಹೊಡೆದಿದೆ. ದ್ವಿಚಕ್ರ ವಾಹನ ಸವಾರರು ತಡೋಳ ಗ್ರಾಮದವರು ಎಂದು ತಿಳಿದು ಬಂದಿದೆ. ತಡೋಳ ಗ್ರಾಮದಿಂದ ಮೋಳ್ಕೆರೆ ಗ್ರಾಮಕ್ಕೆ ತೆರಳುತ್ತಾ ಇರುವಂತಹ ವೇಳೆ ಈ ದುರ್ಘಟನೆ ನಡೆದಿದೆ. ಘಟನೆಯಲ್ಲಿ ವಾಹನ ಸವಾರ ಗಾಳಪ್ಪ ಎನ್ನುವಂತಹ ವ್ಯಕ್ತಿ ಸ್ಥಳದಲ್ಲೇ ಮೃತಪಟ್ಟಿದ್ದಾನೆ. ಇನ್ನೋರ್ವ ವ್ಯಕ್ತಿ ವಿಶ್ವನಾಥ ಅವರಿಗೆ ಗಂಭೀರ ಗಾಯವಾಗಿದೆ. ಗಾಯಾಳುವಿಗೆ ಬೀದರ್ನ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಪೊಲೀಸ್ ಗಾಡಿಯಲ್ಲಿ ಚಿಕಿತ್ಸೆಗಾಗಿ ಕರೆತರಲಾಗಿದೆ. ಸ್ಥಳಕ್ಕೆ ಬಸವಕಲ್ಯಾಣ ಒಂದು ಗ್ರಾಮೀಣ ಪೊಲೀಸರ ಭೇಟಿಯಾಗಿ ಒಂದು ಗಾಯಾಳುವನ್ನು ಆಸ್ಪತ್ರೆಗೆ ರವಾನೆ ಮಾಡಿದ್ದಾರೆ. ಬಹಳ ಭೀಕರ ಅಪಘಾತ ನಡೆದಿದೆ. ಬೈಕ್ ಸವಾರನೊಬ್ಬ ಮೃತಪಟ್ಟಿದ್ದಾನೆ. ಇನ್ನೋರ್ವ ವ್ಯಕ್ತಿ ಗಾಯಗೊಂಡಿದ್ದಾರೆ.
ವರ್ಷವಿಡೀ ಕೆಲಸ ಮಾಡಿ ದಣಿಯುವ ಪತ್ರಕರ್ತರಿಗೆ ಶಾಂತಿ ಮತ್ತು ನೆಮ್ಮದಿ ಬೇಕೇ ಬೇಕು. ರಜೆ ಇಲ್ಲದೆ ಕೆಲಸ ಮಾಡುವಂತಹ ಪತ್ರಕರ್ತರ ಸೇವೆ ಈ ಸಮಾಜಕ್ಕೆ ಅಪಾರವಾಗಿದೆ ಎಂದು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ BK ಪ್ರತಿಮಾ ಬೆಹೆಂಜಿ ತಿಳಿಸಿದರು. ನಗರದ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ಸಭಾಂಗಣದಲ್ಲಿ ನಡೆದ ಪತ್ರಿಕಾ ದಿನಾಚರಣೆಯನ್ನು ಉದ್ದೇಶಿಸಿ ಮಾತನಾಡ್ತಾರೆ. ಶಾಂತಿ, ಏಕತೆ ಮತ್ತು ವಿಶ್ವಾಸ ವೃದ್ಧಿಸುವಲ್ಲಿ ಪತ್ರಕರ್ತರ ಪಾತ್ರ ಹಿರಿದಾಗಿದೆ. ಪ್ರಪಂಚದಲ್ಲಿ ಶಾಂತಿ ಬೇಕಾಗಿದೆ, ಐಕ್ಯತೆ ಮೂಡಿಸಬೇಕಾಗಿದೆ, ಪರಸ್ಪರ ವಿಶ್ವಾಸವನ್ನು ವೃದ್ಧಿಸುವಂಥ ಕಾರ್ಯ ಆಗಬೇಕಾಗಿದೆ. ಪತ್ರಕರ್ತರು ಈ ನಿಟ್ಟಿನಲ್ಲಿ ಕಾರ್ಯ ಮಾಡಿದರೆ ವಿಶ್ವಶಾಂತಿ ಸ್ಥಾಪಿಸಬಹುದು ಎಂದು ಬೆಹೆಂಜೆಯವರು ಹೇಳಿದರು. ಎಲ್ಲ ಆತ್ಮಗಳಿಗೆ ಪರಮಾತ್ಮನೇ ಶ್ರೇಷ್ಠ, ಜೀವನ ಶ್ರೇಷ್ಠವಾಗಿದೆ. ಅವರನ್ನು ಅದನ್ನು ಸದುಪಯೋಗ ಮಾಡಿಕೊಂಡು ಉತ್ತಮ ಕಾರ್ಯಗಳನ್ನು ಮಾಡಿ ಹೆಸರು ಗಳಿಸಿಕೊಳ್ಳಬೇಕಾಗಿದೆ ಎಂದು ಪ್ರತಿಮಾ ಬೆಹೆಂಜೆಯವರು ಬಹಳ ಮಾರ್ಮಿಕವಾಗಿ ಮಾತನಾಡ್ತಾರೆ. BK Gurudevi Behenji ಮಾತನಾಡಿ, ಮಾನವ ಜೀವನಕ್ಕೆ ಸರಿಯಾದ ಮಾರ್ಗ ತೋರಿಸುವ ಸಕಾರಾತ್ಮಕ ಸುದ್ದಿಗಳನ್ನು ನೀಡಿದರೆ ಸಮಾಜವನ್ನು ಪರಿವರ್ತನೆ ಮಾಡಲು ಸಾಧ್ಯವಾಗುತ್ತದೆ. ವರದಿಗಳ ಜೊತೆಗೆ ಒಂದಿಷ್ಟು ಕವನಗಳು, ಕಥೆಗಳು ಮತ್ತು ಕಾದಂಬರಿಗಳ ಮೂಲಕವಾಗಿ ಸಮಾಜದಲ್ಲಿ ಪರಿವರ್ತನೆ ತರಲು ಸಾಧ್ಯ. ಮಾಧ್ಯಮ ಕ್ಷೇತ್ರ ಇದು ಸುಂದರವಾದ, ಶ್ರೇಷ್ಠವಾದ ಮತ್ತು ಅಮೂಲ್ಯವಾದ ಕ್ಷೇತ್ರ. ಸಮಾಜದ ಸೇವೆಯ ಜೊತೆಗೆ ಸ್ವಯಂ ಶಾಂತಿಗಾಗಿಯೂ ಕೂಡ ಪತ್ರಕರ್ತರು ಸಮಯ ಮೀಸಲಿಟ್ಟು ಪೂಜೆ, ಪ್ರಾರ್ಥನೆ ಮತ್ತು ಧ್ಯಾನದ ಕಡೆಗೆ ಗಮನ ಹರಿಸಬೇಕು ಎನ್ನುವಂಥ ಮಾತನ್ನು ಹೇಳಿದರು. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯ ಉಪಾಧ್ಯಕ್ಷ ಭವಾನಿ ಸಿಂಗ್ ಠಾಕೂರ್ ಮಾತನಾಡಿ, ಸರ್ಕಾರ ಮತ್ತು ಜನರ ಮಧ್ಯೆ ಕೊಂಡಿಯಾಗಿ ಕೆಲಸ ಮಾಡುವಂಥ ಸುದ್ದಿ ಮನೆಯ ಪತ್ರಕರ್ತರು ನಿಜವಾದ ಸಮಾಜ ಸೇವಕರು. ಅವರು ವರ್ಷದ 365 ದಿವಸ, ದಿನದ 24 ಗಂಟೆಗಳ ಕಾಲ ಕೂಡ ಕೆಲಸ ಮಾಡ್ತಾರೆ. ಹೀಗಾಗಿ ಪತ್ರಕರ್ತರಿಗೂ ನೆಮ್ಮದಿ, ಶಾಂತಿ ಮುಖ್ಯ. ಪ್ರತಿದಿನ ಧ್ಯಾನ ಮತ್ತು ಧನಾತ್ಮಕ ಚಿಂತನೆಯೊಂದಿಗೆ ಕರ್ತವ್ಯ ನಿರ್ವಹಿಸಬೇಕು ಎನ್ನುವಂಥ ಮಾತನ್ನು ಹೇಳ್ತಾರೆ. ಇದೇ ವೇಳೆ ಹಿರಿಯ ಪತ್ರಕರ್ತರಾದ ಶಿವಶರಣಪ್ಪ ವಾಲಿ ಸೇರಿದಂತೆ ಜಿಲ್ಲೆಯ ನೂರಾರು ಜನ ಪತ್ರಕರ್ತರು ಹಾಗೂ ವಿದ್ಯುನ್ಮಾನ ಮಾಧ್ಯಮದ ಮಿತ್ರರು ಉಪಸ್ಥಿತರಿದ್ದರು. ಕೊನೆಯಲ್ಲಿ ಬ್ರಹ್ಮಕುಮಾರಿ ಸಂಸ್ಥೆ ವತಿಯಿಂದ ಎಲ್ಲ ಪತ್ರಕರ್ತರಿಗೂ ಸನ್ಮಾನಿಸಿ ಗೌರವಿಸಲಾಯಿತು. ಕೊನೆಯಲ್ಲಿ ಮಹಾಪ್ರಸಾದವನ್ನು ಕೂಡ ಸೇವಿಸಿದರು.
सभा में उपस्थित आप सभी मीडिया प्रभारी, मेरे प्रिय भाइयों और बहनों, बहुत बहुत सुंदर दिवस पर आज सोचा भी नहीं था, देखा भी नहीं था। 10 तारीख ऐसे ही नक्की किया कि पत्रिका दिवस मनाएंगे। वैसे तो पहली तारीख ही पत्रिका दिवस रहता है। हम माउंट आबू गए थे और अचानक ऐसे ही बात बात में कह दिया 10 तारीख को करेंगे, पर उस दिन गुरु पूर्णिमा है ये पता नहीं था। तो ये संयोग से, हमारे भाग्य से आज का दिन परमात्मा के घर में परमात्मा के आशीर्वाद प्राप्त करने के लिए, सतगुरु के आशीर्वाद प्राप्त करने के लिए हम सबको मौका मिला है। मैं आज के विषय को थोड़े ही शब्दों में आपके सामने रखूं। विषय बहुत सुंदर है। समाज में शांति भी चाहिए, एकता भी चाहिए और एक दूसरों के ऊपर विश्वास भी चाहिए। उसकी स्थापना करना, सहयोगपूर्ण विश्वासपूर्ण समाज था, आज नहीं रहा, इसलिए हम उसकी इच्छा करते हैं। अब ये था तो जरूर, आज नहीं है, गायब हो गया, उसे फिर से कैसे हम पहले अपने पर लाए, अपने पास लाए, क्योंकि हमारे पास होगा, हम हर एक के पास होगा तो हम उसकी आपस में समाज में लेन देन कर सकेंगे। आप मुझे देंगे, मैं आपको दूंगी। ये कोई समाज एक व्यक्ति से चलने वाला नहीं है। हम सब कहते हैं हम सब सामाजिक प्राणी हैं। सामाजिक प्राणी अर्थात समाज के अंदर हम सब मिलजुल के रहने वाले हैं। उसमें हिंदू भी है, मुस्लिम भी है, अनेक धर्म के हैं, अनेक भाषा के हैं, अनेक संस्कृति के, अनेक संस्कार के, अनेक विचार वाले लोग। जहां एक संगठन होता है अनेकता वाला, उसको ही समाज कहा जाता है। बहुत अच्छी बात समझने की, अनेकता वाले संगठन को समाज कहा जाता है। अब अनेकता वाले संगठन में एकता लानी है, अनेकता वाले संगठन के अंदर शांति लानी है, अनेकता वाले संगठन के अंदर हमें एक दूसरों के ऊपर विश्वास पैदा करना है। तो ये कैसे हो सकता है? आप अनेक विधियों को अपना लो। हमारे बुजुर्गों ने, हमारे धर्म ग्रंथियों ने, हमारे वेदों ने, शास्त्रों ने हम सबको बहुत रास्ते बताए, परंतु अनुभव से ऐसा सामने निखर कर आता है कि एक से ही कोई बात की शुरुआत होती, 2 बाद में आया, 5 बाद में आया, 9 बाद में आया, पहले क्या आया? पहल ही आया, एक ही आया, एक से अनेकता हुई।
ತಾವಾಗೇ ತಾವು ಕೊಡ್ತಾರೆ, ಆಮೇಲೆ ಯಾರು ಹೇಳೋದು ಬರಲ್ಲ. ಇದು ಈಗ ಬೆಳಗ್ಗೆ ನಾ ಈಗ ನಾ ಗುಲ್ಬರ್ಗದಿಂದ ಇಲ್ಲಿ ಬರ್ಬೇಕಾಯ್ತು. ಯಾಕೆ ಬಂದು ಹೇಳ್ರಿ? ಯಾಕಂದ್ರೆ ಬೇರೆ ಸುಮಾರು ಕಾರ್ಯಕ್ರಮ ಏನ್ ಬಿಡಂತಿದ್ದ. ಆದ್ರೆ ಬ್ರಹ್ಮಾಕುಮಾರಿ ವಿಶ್ವವಿದ್ಯಾಲಯದವರು ನಮಗೋಸ್ಕರ, ನಮ್ಮ ಪತ್ರಿಕೋಸ್ಕರ ಸಲುವಾಗಿ ಈ ಒಂದು ಕಾರ್ಯಕ್ರಮ ಮಾಡಿದ್ರು. ಆಮೇಲೆ ಪತ್ರಿಕಾ ದಿನಾಚರಣೆ, ನಮ್ಮ ಪತ್ರಿಕಾ ದಿನಾಚರಣೆ ಅಂದ್ರೆ ಹಬ್ಬ ಇದ್ದಂಗೆ ನಮ್ಮ ಪತ್ರಕರ್ತರಿಗೆ ಒಂದ್ ದಿವ್ಸ ಹಬ್ಬ, ಹಂಗೆ ಎಲ್ಲರೂ ಒಂದು ಹುಟ್ಟಿದ ಹಬ್ಬ ಇರ್ತಾವ, ಹಂಗೆ ಎಲ್ರಿಗೂ ಒಂದೊಂದು ದಿವಸ. ಆ ನಿಟ್ಟಿನಲ್ಲಿ ಈ ಮೊದಲು ಕ್ರಿಶ್ಚಿಯನ್ ಪಾದ್ರಿ ಹರ್ಮನ್ ಮೋಗ್ಲಿಂಗ್ ಅಂತ ಹೇಳಿಸಿಂದ ಅವರು ಪಾದ್ರಿಯವರು ಕ್ರಿಶ್ಚಿಯನ್ ಪ್ರಚಾರ ಮಾಡ್ಲಿಕ್ಕೆ ಅವ್ರು ಇಂಡಿಯಾಗ ಬಂದ್ರಿ. ಬಂದಾಗ ಅವರಿಗೆ ಭಾಷಾ ಸಮಸ್ಯೆ ಆಗ್ತಿತ್ತು, ಭಾಷೆನೇ ಗೊತ್ತಿರ್ಲಿಲ್ಲ ಮಂದಿ ಬಲ್ಲಿ, ಅವ್ರಿಗೆ ಹೆಂಗ್ ಹೇಳ್ಬೇಕು ಅಂದಾಗ ಅವ್ರು ಕನ್ನಡ ಕಲ್ತು ಕನ್ನಡದಾಗ ಮಂಗಳೂರು ಸಮಾಚಾರ ಅಂತ ಪತ್ರಿಕೆ ಶುರು ಮಾಡಿದ್ರಿ ಜುಲೈ 1 ಅಂತ ಹೇಳಿ. ಸೊ ಅವಾಗ ಹಂಗ್ ಮಾಡಿ ಪ್ರಚಾರ ಮಾಡ್ಲಿಕ್ಕೆ ಶುರು ಆದಂತ ಈ ಮಾಧ್ಯಮ ಇವತ್ತು ನಾವು ಈ ಹೆಮ್ಮರವಾಗಿ ಬೆಳೆದಾರ. ಸೊ ಆ ಒಂದು ಜುಲೈ 1 ಕನ್ನಡ ಪತ್ರಿಕೆ ಶುರು ಮಾಡಿದ್ರಿಂದ ಅವತ್ತಿನ ಹಿಡಿದು ನಾವು ಜುಲೈ 1 ಪತ್ರಿಕಾ ದಿನಾಚರಣೆ, ಕನ್ನಡ ಪತ್ರಿಕಾ ದಿನಾಚರಣೆ ಅಂತ ನಾವು ಆಚರಿಸ್ತಾ ಇದ್ದೀವಿ. ಸೊ ಈ ರೀತಿಯಿಂದ ಈ ಬಂತು. ಸೊ ಮೊದಲೆಲ್ಲ ಕಷ್ಟ, ಪತ್ರಿಕೆ ಈಗೆಲ್ಲ ಬಹಳ ಈಸಿ ಆಗಿದೆ, ಮೊದಲೆಲ್ಲ ಬಹಳ ಕಷ್ಟ ಇತ್ತು. ಪತ್ರಕರ್ತರಂತ ತಮಗೆ ಗೊತ್ತ, ಕಂಪೋಸ್ ಮಾಡಿ ಪ್ರಿಂಟ್ ಮಾಡಿ ಸುದ್ದಿನೇ ಸಿಗ್ತಿರ್ಲಿಲ್ಲ. ಸೊ ಆಕಾಶವಾಣಿ ಬಿಟ್ರೆ ಬೇರೆ ಬೇರೆನೇ ಸುದ್ದಿ ಇರ್ಲಿಲ್ಲ, ಅಂತ ಕಷ್ಟ ಕಾಲ ಇತ್ತು. ಆಗ ಹಂಗೆಲ್ಲ ಮಾಡ್ಕೊಂಡ್ ಮಾಡ್ಕೊಂತ ಈಗ 21ನೇ ಶತಮಾನದಾಗ ನಿಮಗೆ ಕೈಯಾಗೆ ಆಗ್ಯದ ಮೊಬೈಲ್ ಬಂದ ತಕ್ಷಣ ನಿಮಗೆ ಸುದ್ದಿ ತೋರಿ, ಫೋಟೋ ತೋರಿ, ಎಲ್ಲವೂ ನಿಮಗೆ ಕೂತಲ್ಲೇ ಬರ್ತಾವ. ನಮಗೆಲ್ಲ ಬಹಳ ಕಷ್ಟ ಐತ್ರಿ. ನಾವ್ ಒಂದ್ ಫೋಟೋ ತಗೋಬೇಕಾದ್ರೆ ಸಿಗ್ತಿರ್ಲಿಲ್ಲ, ಬ್ಲಾಕ್ ಮಾಡ್ಬೇಕು, ಪ್ರಿಂಟ್ ಮಾಡ್ಬೇಕು, ಆಮೇಲೆ ಕಂಪೋಸ್ ಮಾಡ್ಬೇಕಾದ್ರೂ ಪ್ರಿಂಟ್ ಮೈಯೆಲ್ಲ ಕರಿ ಆಗ್ತಿತ್ತು. ಕಂಪೋಸ್ ಮಾಡಿ ಪ್ರಿಂಟ್ ಮಾಡ್ಬೇಕು, ಪ್ರಿಂಟ್ ಮಾಡಿದಾಗ ಪ್ರಿಂಟ್ ನಾವು ಯಾರು ಬರ್ಲಿಲ್ಲ ನಾವೇ ಹೋಗಿ ಪೇಪರ್ ಹಾಕ್ಬೇಕು, ಹಿಂಗಾಗ್ತಿತ್ತು. ಆಮೇಲೆ ಲೋಕಲ್ ಪೇಪರ್ಗಳು ಬಹಳ ವ್ಯಾಲ್ಯೂ ಇತ್ರಿ. ಈಗ ಹೆಂಗ ಉತ್ತರ ಕರ್ನಾಟಕ ಅಂತ ಸುಮಾರು ಪೇಪರ್ಗಳು ಅದಾವ, ಲೋಕಲ್ ಪೇಪರ್ಗಳಿಗೆ ಬಹಳ ವ್ಯಾಲ್ಯೂ ಇತ್ರಿ. ಈಗೆಲ್ಲ ಲೋಕಲ್ ರಾಜ್ಯ ಮಟ್ಟದ ಪತ್ರಿಕೆಗಳು ಬಂದು ಆಮೇಲೆ ಟೆಕ್ನಾಲಜಿ ಫಾಸ್ಟ್ ಆಗಿ ಹಂಗೆಲ್ಲ ಈಗ ಲೋಕಲ್ ಪತ್ರಿಕೆಗಳು ಸ್ವಲ್ಪ ಕುಂಠಿತಗೊಳ್ಳತ್ತಾವ ಅಂತ ಹೇಳಿ ಸಂದರ್ಭ ನಾ ಹೇಳಕ್ ಬಯಸ್ತೀನಿ. ಇರ್ಲಿ, ಪರವಾಗಿಲ್ಲ, ಅದ ತಮ್ಮದೇ ಆದಂತದೊಂದು ಸ್ಥಾನಮಾನ ಇಟ್ಕೊಂಡ್ರ. ಯಾಕಂದ್ರೆ ಈಗ ನೋಡ್ರಿ, ಹೆಂಗ್ ವಿಶ್ವವಿದ್ಯಾಲಯ ನಮ್ಗೆ ಹೆಂಗ್ ಗೌರವ ಕೊಡ್ತಾರ ಪತ್ರಕರ್ತರಂದ್ರ. ಅಂದ್ರೆ ಪತ್ರಕರ್ತರಂದ್ರೆ ನಾವು ಬಹಳ ಪ್ರಬುದ್ಧರು, ಎಲ್ಲಾ ನಾಲೆಜ್ ಇದ್ದವರು ಅಂತ ಅನ್ನೋ ದೃಷ್ಟಿಯಿಂದ ಎಲ್ಲ ನೋಡ್ರಿ, ಎಲ್ಲೇ ಹೋಗ್ಲಿ ಪತ್ರಕರ್ತರಂತ ಒಂಥರ ರೆಸ್ಪೆಕ್ಟ್, ಆಫೀಸರ್ ಆಗ್ಲಿ, ಲೀಡರ್ ಆಗ್ಲಿ, ಸ್ವಾಮಿಗಳಾಗ್ಲಿ, ಯಾರೇ ಆಗ್ಲಿ. ಸೊ ಅದೊಂದು ವಿಶ್ವಾಸ ಅವರಿಗೆ, ಏ ಪತ್ರಕರ್ತರಂದ್ರೆ ಸಮಾಜಕ್ಕೆ ದುಡ್ತಾರಪ್ಪ, ಒಳ್ಳೆ ಕೆಲಸ ಮಾಡ್ತಾರ, ಸಮಾಜಮುಖಿ ಕೆಲಸ ಮಾಡ್ತಾರ ಅಂತ ಹೇಳಿ ಅಷ್ಟೊಂದು ವ್ಯಾಲ್ಯೂ ಕೊಡ್ತಾರ. ಸೊ ಇತ್ತಿತ್ತಲಾಗಿ ನಾವು ಸ್ವಲ್ಪ ನಮ್ಮಲ್ಲಿ ಹೊಸ ಹೊಸ TRP ಸಲುವಾಗಿ ನಾವು ನಮ್ಮ ಧಾವಂತದಾಗ ನಾವೇನೋ ಮಾಡ್ಲಿತ್ತೀವಿ, ಸುಳ್ಳು ಸುದ್ದಿ ಕೊಡೋದು ಏನಾರ ಬಂದ ತಕ್ಷಣ ಪಟ್ನೆ ಇಮಿಡಿಯೇಟ್ ಫ್ಲಾಶ್ ನ್ಯೂಸ್ ಅಂತ ಹೇಳಿ ಕೊಡ್ತೀವಿ. ಸೊ ಅದರಿಂದ ಎಷ್ಟು ಅನಾಹುತ ಆಗ್ಲತ್ತವ. ಹಂಗಾಗಿ ಏನದ ಸ್ವಲ್ಪ ಪತ್ರಕರ್ತರ ಬಗ್ಗೆ ಸ್ವಲ್ಪ ಅಸಮಾಧಾನ ಆಗ್ಲತ್ತದ, ವಿಶ್ವಾಸ ಮೂಡ್ತಾ ಇಲ್ಲ. ಸೊ ಆ ರೀತಿಯಿಂದ ನಮ್ಮ ಪತ್ರಕರ್ತರು ಸಹ ವಿಶ್ವಾಸವಾಗಿ ಮೂಡಂತ ಕೆಲಸ ನಮ್ಮ ಜವಾಬ್ದಾರಿ ನಮ್ಯಾಗದ. ಅಷ್ಟೇ ವಿಶ್ವಾಸ ನಾವು ತಗೊಂಡು ಹೋಗ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿ ನಮ್ಮನ್ನು ಕರೆಸಿ ನಮ್ಮ ಪತ್ರಿಕಾ ದಿನಾಚರಣೆಯನ್ನು ಆಚರಿಸ್ತಾ ಇದಾರ ಎಲ್ಲ ಈಶ್ವರೀಯ ವಿಶ್ವವಿದ್ಯಾಲಯದ ಎಲ್ಲ ಅಕ್ಕ ತಂಗಿಯರಿಗೆ ನಮ್ಮ ಇಡೀ ಮಾಧ್ಯಮ ಪತ್ರ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸಿ ನಾನು ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
मैंने गलत कितना किया, सही कितना किया, पाप कितना किया, ಪುಣ್ಯ ಕಿತ್ನಾ ಕಿಯಾ, ಇದು ವರದಿ ಯಾರು ತಗೋತಾರೆ? ಒಬ್ಬ ಭಗವಂತನೇ ತಗೊಳ್ತಾನೆ. ಆತನಿಗೆ ಒಪ್ಪಿಸಿ ಆತನಿಂದ ಹೌದನ್ನಿಸ್ಕೊಳ್ಳುವಂತಹ ಕರ್ಮ ನನ್ನದಾಗಿರ್ಬೇಕು. ಅವಾಗಲೇ ನಾನು ಆತನಿಗೆ ಖುಷಿಯಿಂದ ವರದಿಯನ್ನು ಒಪ್ಪಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಇದೆರಡು ಮಾತುಗಳನ್ನ ತಾವು ಸಂಪೂರ್ಣವಾಗಿ ತಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತೀರಾ. ಕೇವಲ ಸೇವೆ ಬೇರೆಯೊಬ್ಬರಿಗೋಸ್ಕರ ಅಷ್ಟೇ ಅಲ್ಲ, ಬೇರೊಬ್ಬರಿಗೆ ವರದಿ ತಲುಪಿಸುವಂತ ಕಾರ್ಯ ಅಷ್ಟೇ ಅಲ್ಲ, ತಮ್ಮ ಜೀವನ ಸುಂದರವಾಗಿ ಬೇರೆಯವರ ಜೀವನವನ್ನು ಸುಂದರ ಮಾಡಲಿಕ್ಕೆ ತಾವೆಲ್ಲರೂ ತೊಡಗಿಸಿಕೊಂಡು ಪರಮಾತ್ಮ ಶಕ್ತಿಯಿಂದ ತಾವಿನ್ನಷ್ಟು ಸಶಕ್ತರಾಗಿ ಸಶಕ್ತ ಸಮಾಜವನ್ನ ನಿರ್ಮಾಣ ಮಾಡಿ ಸ್ವರ್ಣ ಭಾರತವನ್ನ, ವಿಶ್ವಗುರು ಭಾರತವನ್ನ ಮತ್ತೆ ತಾವೆಲ್ಲರೂ ಮಾಡಿ ಪ್ರತ್ಯಕ್ಷ ಮಾಡ್ತೀರಿ ಎಂಬ ಶುಭ ಭಾವನೆಯೊಂದಿಗೆ ಇಂದಿನ ಈ ಸುಂದರ ಗುರು ಪೂರ್ಣಿಮಾ ದಿವಸ ತಾವೆಲ್ಲರೂ ಇಲ್ಲಿ ಉಪಸ್ಥಿತರಾಗಿದ್ದೀರಾ. ಸದ್ಗುರುವಿನ ಸಭೆ ಇದೆ ಇದು. ನಿಜವಾಗ್ಲೂ ತಾವೆಲ್ಲರೂ ಯಾರು ಬಂದಿದ್ದೀರಾ, ಎಲ್ರಿಗೂ ಆಹ್ವಾನ ನೀಡಲಾಗಿದೆ. ತಾವ್ಯಾರು ಬಂದಿದ್ದೀರಾ, ನಿಜವಾಗ್ಲೂ ನಿಜವಾಗ್ಲೂ ಭಾಗ್ಯಶಾಲಿ ಆತ್ಮಗಳು. ಪರಮಾತ್ಮನ ಕರೆಗೆ ಪರಮಾತ್ಮನ ಈ ಆಸ್ಥಾನದಲ್ಲಿ ತಾವೆಲ್ಲರೂ ಉಪಸ್ಥಿತರಿದ್ದೀರಾ. ಇಂತಹ ಪಾವನ ಧಾಮದಲ್ಲಿ ತಾವೆಲ್ಲರೂ ಪರಮಾತ್ಮನಿಂದ ತಮ್ಮೆಲ್ಲರಿಗೂ ಸತ್ಕಾರ ಸನ್ಮಾನ ಇದೆ. ಅದನ್ನು ಸ್ವೀಕಾರ ಮಾಡುವಂತ ತಾವು ವಿಶೇಷ ಆತ್ಮಗಳಿಗೆ, ಸಹೋದರಿಗೆ ನಾನು ಮತ್ತೊಮ್ಮೆ ಈ ಪತ್ರಿಕಾ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಓಂ ಶಾಂತಿ.
ಚಿಟಗುಪ್ಪ ಪಟ್ಟಣದಲ್ಲಿ ತಡರಾತ್ರಿ ಮುಸ್ಲಿಂ ಬಾಂಧವರಿಂದ ಹುಲಿ ಸವಾರಿ ಮೆರವಣಿಗೆ ಜರುಗಿತು. ಅನೇಕ ವರ್ಷಗಳಿಂದ ಮೊಹರಂ ಹಬ್ಬದ ಬಳಿಕ ಪಟ್ಟಣದಲ್ಲಿ ಈ ಹುಲಿ ಸವಾರಿ ಮೆರವಣಿಗೆ ಕಾರ್ಯಕ್ರಮ ಬಹಳ ಅದ್ಭುತವಾಗಿ ಮತ್ತು ಅದ್ಧೂರಿಯಾಗಿ ನಡ್ಕೊಂಡು ಬಂದಿದೆ. ಶೇರ್ಕಿ ಸವಾರಿ ಎಂದೇ ಜನಪ್ರಿಯವಾಗಿರ್ತಕ್ಕಂಥ ಈ ಮೆರವಣಿಗೆಯಲ್ಲಿ ಹುಲಿಯ ಮೂರ್ತಿಯನ್ನು ವಾಹನದಲ್ಲಿಟ್ಟು ಸಿಂಗರಿಸಿ ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯನ್ನು ನಡೆಸ್ತಾರೆ. ಪಟ್ಟಣದ ಮೆಹಬೂಬ್ ಸುಬಾನಿ ದರ್ಗಾದಿಂದ ರಾತ್ರಿ ಹೊರಡುವಂತಹ ಈ ಹುಲಿ ಸವಾರಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಂಚಾರ ಮಾಡಿ ಹಕೀಂ ಗಲ್ಲಿಯಲ್ಲಿರುವಂತಹ ಹುಸೇನ್ ಬಾಷಾ ಪೀರ್ಗೆ ಭೇಟಿಯನ್ನು ನೀಡುತ್ತೆ. ಈ ಒಂದು ಬಳಿಕ ಮರಳಿ ಮೆಹಬೂಬ್ ಸುಬಾನಿ ದರ್ಗಾಕ್ಕೆ ಬರುತ್ತದೆ. ಮೆರವಣಿಗೆಯುದ್ದಕ್ಕೂ ವಾದ್ಯ ಮೇಳಗಳ ಒಂದು ಸಂಗೀತಕ್ಕೆ ನೂರಾರು ಯುವಕರು ಮತ್ತು ಮುಖಂಡರು ಕುಣಿದು ಕುಪ್ಪಳಿಸಿದರು. ಶೇರ್ಕಿ ಸವಾರಿ ಕಮಿಟಿಯ ಅಧ್ಯಕ್ಷ ಸೈಯದ್ ಹಾರೂನ್ ಗಾಂಜಾವಾಲಾ ಅವರು ಈ ಒಂದು ನೇತೃತ್ವದಲ್ಲಿ ಈ ಮೆರವಣಿಗೆ ಕಾರ್ಯಕ್ರಮ ಜರುಗಿತು. ಈ ಸಂದರ್ಭದಲ್ಲಿ ನೂರಾರು ಜನರು ಒಂದು ಜಾತಿ ಭೇದಗಳನ್ನು ಮರೆತು ಮೆರವಣಿಗೆಯಲ್ಲಿ ಕುಣಿದು ಕುಪ್ಪಳಿಸಿದರು ಮತ್ತು ಭಾಗವಹಿಸಿದರು.
ಸಿಎಂ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ರಾಜ್ಯದ ಜನತೆಗೆ ನೀಡಿರುವಂತಹ 5 ಗ್ಯಾರಂಟಿಗಳ ಯೋಜನೆಗಳ ಸಮಗ್ರ ಮಾಹಿತಿ ಒಳಗೊಂಡಿರುವಂತಹ ವಸ್ತು ಪ್ರದರ್ಶನಕ್ಕೆ ಇಂದು ಬೀದರ್ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಅವರು ಚಾಲನೆ ನೀಡಿದರು. ಇದೇ ವೇಳೆ ಪಂಚ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ಅಮೃತರಾವ್ ಚಿಮಕೋಡೆ ಉಪಸ್ಥಿತರಿದ್ದರು. ಗೃಹಲಕ್ಷ್ಮಿ, ಶಕ್ತಿ ಯೋಜನೆ, ಗೃಹ ಜ್ಯೋತಿ, ಯುವ ನಿಧಿ ಮತ್ತು ಅನ್ನಭಾಗ್ಯ ಈ 5 ಯೋಜನೆಗಳ ಕುರಿತು ಜನತೆಗೆ ತಿಳಿಸಿಕೊಡಲು 3 ದಿವಸಗಳ ಕಾಲ ನಗರದ ಹೊಸ ಬಸ್ ನಿಲ್ದಾಣದಲ್ಲಿ ವಸ್ತು ಪ್ರದರ್ಶನ ಆಯೋಜಿಸಲಾಗಿದೆ. ಈ ಪ್ರದರ್ಶನದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪುಸ್ತಕ ಕೊಡ್ತಾ ಇರುವಂತಹ ಒಂದು ಫೈಬರ್ ಮೂರ್ತಿ ಬಹಳ ಆಕರ್ಷಕವಾಗಿದೆ ಮತ್ತು ಸಭಿಕರ ಗಮನ ಕೂಡ ಸೆಳೀತಾ ಇದೆ. ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ಹಾಗೂ ಪ್ರಯಾಣ ಮಾಡ್ತಾ ಇರುವಂಥ ಜನರು ಬಸ್ ಏರೋದಕ್ಕಿಂತ ಮುಂಚಿತವಾಗಿ ಬಸ್ ನಿಲ್ದಾಣದ ಒಳಗಡೆ ಬಂದು ಈ ಒಂದು ವಸ್ತು ಪ್ರದರ್ಶನವನ್ನು ನೋಡ್ತಾ ಇದ್ದಾರೆ. ಸಿಎಂ ಪುತ್ಥಳಿಯ ಒಂದು ಪಕ್ಕದಲ್ಲಿ ನಿಂತು ಭಾವಚಿತ್ರವನ್ನು ತೆಗೆಸಿಕೊಳ್ತಾ ಇದ್ದಾರೆ. ಪಂಚ ಗ್ಯಾರಂಟಿಗಳ ಮಾಹಿತಿಯನ್ನು ಹಲವರು ಕೂಡ ಪಡ್ಕೊಳ್ತಾ ಇದ್ದಾರೆ.
ಇದುವರೆಗೂ ಸುದ್ದಿ ಕೊಟ್ಟಿರುವ ನಾನು ಮಹಾರ್ದ ಡಾಕೊಳಗಿ. ಮತ್ತೆ ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ವಂದನೆಗಳು.